DUSHYANT SCIENTIFICVAASTU ಸದಾ ನಿಮ್ಮ ಸೇವೆಯಲ್ಲಿ. ಮಾಸ್ಟರ್ ಬೆಡ್ರೂಮ್ನಲ್ಲಿ ಅನಿವಾರ್ಯತೆ ಅಂತ ಹೇಳೋದಿಲ್ಲ, ಮನುಷ್ಯನಿಗೆ ಗೊತ್ತಿಲ್ಲದೆ ಮಾಡುವಂಥ ಮೂರ್ಖತನ, ಗಂಡಸಿನ ಆತ್ಮವಿಶ್ವಾಸಕ್ಕೆ ತರ್ಪಣ ಬಿಡುವಂಥ ಬಾಗಿಲು. ಗಂಡಸು ಆತ್ಮವಿಶ್ವಾಸನ ಕಳ್ಕೊಬೇಕಂದ್ರೆ ಈ ಥರ ಮಾಸ್ಟರ್ ಬೆಡ್ರೂಮ್ನಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ನೈಋತ್ಯ ಭಾಗದಲ್ಲಿ ಒಂದು ಬಾಗಿಲು ಇಟ್ಟರೆ ಸಾಕು. ಅವ್ರು ಹೇಳ್ತಾರೆ ಬಾಲ್ಕನಿ ಡೋರ್ ಇದೆ, ನಾವು ಏನು ಯೂಸ್ ಮಾಡಲ್ಲ ಸರ್, ಸುಮ್ಮನೆ ಅಲ್ಲಿರುತ್ತೆ ಅಂತ. ಸುಮ್ಮನೆ ಅಲ್ಲಿರಲ್ಲ ಅದು. ಮನೆಯಲ್ಲಿರೋಂಥ ಗಂಡಸಿಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ, ಅವನಿಗೆ ಸಾಲ ಮಾಡಿಸೋದು. ಮತ್ತು ಮನೆಯಲ್ಲಿ ಫೀಮೇಲ್ಸ್ ಹೆಣ್ಣು ಮಕ್ಕಳು ದುಡಿತಿದ್ರೆ ಆ ದುಡ್ಡಿಂದ ಮನೆ ನಡೆಸುವಂಥ ಪರಿಸ್ಥಿತಿನ ಈ ಬಾಡಿಗೆ ಮನೆ ಆಗಿರಲಿ ಲೀಸ್ ಮನೆ ಆಗಿರಲಿ ಈ ಬಾಗಿಲು ತಂದು ನಮ್ಮನ್ನು ಈ ಅತಂತ್ರ ಪರಿಸ್ಥಿತಿಗೆ ನೀಡುತ್ತೆ. ಒಂದು ಎರಡು ವರ್ಷ ಅಲ್ಲಿ ಕೂತ್ಕೊಂಡ್ರೆ ಒಂದು ಐವತ್ತು ಲಕ್ಷದವರೆಗೂ ಸಾಲ ಮಾಡುವ ನೀವು ಅಷ್ಟು ಕೆಪಾಸಿಟಿನ ಇದು ಪಂಚರ್ ಮಾಡುತ್ತೆ. ಒಂದು ಫನಲ್ ಇದ್ದಂತೆ. ನೀವು ಸೀಮೆಣ್ಣೆ ನೀರನ್ನು ಬಳಸಿ ಫನಲ್ನ ನೀವು ಬಂಕಲ್ಲಿ ನೋಡಿರ್ತೀರ, ಫನಲ್ ಹೆಂಗೆ ಹಾಕ್ತೀರಾ, ಹೆಂಗೆ ಲೀಕ್ ಆಗ್ತಾ ಇರುತ್ತೆ, ಫಿಲ್ ಆಗಲ್ಲ. ಆ ರೀತಿ ನೀವು ಏನೇ ದುಡ್ಡು ತಂದರೂ ಮನೆಗೆ ದುಡ್ಡು ನಿಲ್ಲಲ್ಲ. ಕಾರಣ ಪಶ್ಚಿಮ ದಿಕ್ಕಿನಲ್ಲಿ ಸೌತ್ ವೆಸ್ಟ್ ಬೆಡ್ರೂಮಲ್ಲಿ ನಾವು ಕಂಡುಬರುವಂಥ ಶೋಕಿ ಬಾಗಿಲಿದು. ಬಳಸೋದಕ್ಕೆ ಆಗಲ್ಲ, ಆದರೂ ಕೂಡ ಇದರಿಂದ ಮನೆ ನೆಮ್ಮದಿ ಹಾಳಾಗುತ್ತೆ. ಇದು ಕೂಡ ಡೋರೆ, ಮೇನ್ ಡೋರು ಈ is to ಮತ್ತು ನಾರ್ತ್ಗೆ ಎಷ್ಟು ಜವಾಬ್ದಾರಿ ಇದೆಯೋ ಅದೇ ಥರ ಇದು ಡೋರು ಹಾಳು ಮಾಡ್ತಿರುತ್ತೆ. ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗ್ರಿ.